ಅರಸೀಕೆರೆ ನಗರಸಭೆ ಕಚೇರಿ ಆವರಣದಲ್ಲಿ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ಅರಸೀಕೆರೆಯ ಹಾಸನ ರಸ್ತೆ ಎಂಭಾಗ ಬಲಭಾಗ ಇಂದ್ರನಗರದ ಕೊಳಗೇರಿ ನಿವಾಸಿಗಳಿಗೆ ಕ್ಷೇತ್ರದ ಶಾಸಕರ ಅಧ್ಯಕ್ಷತೆಯಲ್ಲಿ ಹಾಸನದ ಸ್ಲಂ ಬೋರ್ಡು ಅಧಿಕಾರಿಗಳ ಸಮ್ಮುಖದಲ್ಲಿ ಹಕ್ಕುಪತ್ರಗಳನ್ನು ವಿತರಿಸಲಾಯಿತು ಈಗಾಗಲೇ ಹಕ್ಕುಪತ್ರ ಪಡೆದ ನಿವಾಸಿಗಳಿಗೆ ಈ ಸ್ವತ್ತು ಪತ್ರಗಳನ್ನು ನಗರಸಭೆ ಅಧ್ಯಕ್ಷರಾದ ಎಂ ಸಮೀವುಲ್ಲಾ ವಿತರಿಸಿದರು ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಮನೋಹರ ನಗರಸಭೆಯ ಆಯುಕ್ತರಾದ ಕೃಷ್ಣಮೂರ್ತಿ ನಗರಸಭಾ ಸದಸ್ಯರುಗಳಾದ ಶ್ರೀಮತಿ ಅನ್ನಪೂರ್ಣ ಗಣೇಶ ಜಾಕೀರ್ ಮುಖಂಡರಾದ ಸುಧಾಕರ್ ಹರೀಶ್ ಇನ್ನಿತರರು ಅಧಿಕಾರಿಗಳು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು ನಿವಾಸಿಗಳು ಹಕ್ಕು ಪತ್ರ ಪಡೆದ ಬಹುಕಾಲದಿಂದ ಆಸರೆ ಇದ್ದರೂ ದಾಖಲೆ ಇಲ್ಲದೆ ಪರದಾಡುತ್ತಿದ್ದ ಬಡ ಜನರ ಬೇಡಿಕೆ ಈಡೇರಿದೆ

ಅವರು ಕಂಟ್ರಾಕ್ಟರು ಸ್ವಲ್ಪ ಕೋಶ ಇದೆ ಆ ಕಾಂಟ್ರಾಕ್ಟ್ರಲ್ಲಿ ಬಂದು ಮಾಡಿ ಬ್ಲಾಕ್ ಲಿಸ್ಟ್ ಮಾಡಿ ಹೊಡೆದು ಅವ್ರಿಗೆ ಓಡಿಸಿದ್ರು ಅವ್ರಿಗೆ ಓಡಿಸಿ ಈಗ ಹೊಸದಾಗಿ ರೀಟೇನ್ ಅನ್ನು ತರದು ಆ ಕಾಂಟ್ರಾಕ್ಟ್ರನ್ನ ಒಳ್ಳೆ ಕಾಂಟ್ರಾಕ್ಟ್ಗೆ ನಾನು ಕೊಡಿಸ್ತೀನಿ ಕೊಡಿಸಿ ಇಂದಿರಾನಗರ್ನಲ್ಲಿ ಇನ್ಕಂಪ್ಲೀಟ್ ಆಗಿರುವಂಥವು ಬಾಬಾ ಕಾಲೋನಿನಲ್ಲಿ ಮನೆಗಳನ್ನ ಪ್ರಾರಂಭ ಮಾಡಬೇಕು ಹಾಸನ ರೋಡು ಬಲಭಾಗ ಎಡಭಾಗದಲ್ಲಿ ಮತ್ತು ಇಲ್ಲಿಯೇ ಮನೆಗಳು ಕಾರ್ನಾಟಕ ಈ ನಾಲ್ಕು ಸ್ಥಂ ನಮ್ಮ ಏನು ಡಿಕ್ಲೇರ್ ಆಗಿದ್ದಾವೆ ಈ ನಾಲ್ಕು ಸ್ತಂಭಗಳಲ್ಲಿ ಮುನ್ನೂರು ಮನೆಗಳನ್ನು ಕೊಟ್ಟಿಸ್ಕೊಡ್ತಕ್ಕಂಥ ನಾಲ್ಕು ಸಾಲದ ಇದ್ದರೆ ಇನ್ನೂರು ಮನೆಗಳನ್ನು ನಾನು ಹೆಚ್ಚೆ ಎಂಜಾಯ್ ಮಾಡಿಸ್ಕೊಡ್ತೇನೆ ಈ ಕೆಲಸ ಆಗಬೇಕು ಇವತ್ತು ಹಾಸನ ರೋಡ್ನಲ್ಲಿ ನಿಜವಾಗ್ಲೂ ನೀವು ನಗರಸಭೆಯವರು ಹೆಚ್ಚು ಅಲ್ಲಿಯಲ್ಲ ಈಗಾಗಲೇ ಸ್ವಲ್ಪ ಮನೆಗಳು ಕಟ್ಟಿದ್ದಾರೆ ಕೆಲವರು ಕುಸ್ತರಿದ್ದಾರೆ ಕೆಲವರು ಚಿಕ್ಕ ಮನೆಯಲ್ಲಿದ್ದಾರೆ ಅಂಥವರಿಗೆ ಮನೆ ಈ ನಿವೇಶನ ಏನು ಕೊಡ್ತೀರಿ ಕಟ್ಟಿ ಕೊಡಿ ಇಲ್ಲ ಕೆಲವು ಮಾಡಿಕೊಟ್ಟರು ಅವ್ರಿಗೆ ಕಟ್ಬೊಡಿ ಈ ಕೆಲಸನ ಮಾಡಿಕೊಡಿ ಈಗ ಏನಾಗಿದೆ ಅಂದರೆ ನೀವು ಇಂದ್ರಾನಗರದಲ್ಲಿ ಇರೋದು ತೆಲ್ದಿ ಕಟ್ತಾ ಇರೋದಿಲ್ಲ ಕಾಂಟ್ರಾಕ್ಟ್ರು ನನ್ನ ನನ್ನ ಅದೆಷ್ಟು ನಾಲ್ಕು ಸಾವಿರ ರೂಪಾಯಿ ದುಡ್ಡು ಕೊಡೋದು ಮೂರ್ನಾಲ್ಕು ಸಾವಿರ ರೂಪಾಯಿ ಕೊಡೋದು ನಮ್ಮ ಉದ್ದ ಇದು ಒಡ್ಕೊಂಡು ಹೋದನು ಹೋಗಿಬಿಡ್ತಾನೆ ಿ ಬೇರೆ ಕಂಟ್ರಾಸ್ ಕರ್ತವನ್ನೂ ಹೊಸದಾಗಿ ಆಗಿ ಮಾಡಿಸಿ ಎಲ್ಲ ಕೆಲಸವನ್ನು ಮಾಡಿಸಿಕೊಳ್ಬೇಕು ಮಾಡಿಸಿಕೊಳ್ಳತಕ್ಕಂಥ ಕೆಲಸವನ್ನು ನಾವೆಲ್ಲ ಒಟ್ಟು ಒಟ್ಟಿದ್ದೇವೆ ಮಾಡೋಣ